ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯರಿಗೂ ಹಾಗೂ ಮುಂದೆ ಇದ್ದಂತಹ ಎಲ್ಲ ಕವಿ ಮನಸ್ಸುಗಳಿಗೂ ಮೃತ್ಯುಂಜಯ ವಸ್ತ್ರದ ಮಾಡುವ ನಮಸ್ಕಾರಗಳು. ಈ ವಿಷಯ ಯಾಕಂದ್ರೆ ಮಳೆ ನಡಕ್ ಮಣ್ಣು ಹಾಕಿಂದ ರೈತ ಬರಬೇಕು, ಮೂರನ್ನು ಸೇರಿಸಿ ಮಾತಾಡಿದರೆ ಇದು ಒಂದು ಕನ್ಸೆಪ್ಟಿಗೆ ಒಂದು ಕಲರ್ ಬರುತ್ತೆ ಅಂತ ಹೇಳಿ. ಇದಕ್ಕಿಂತ ನನ್ನ ಮಾತಿನ ಪೂರ್ವದೊಳಗೆ ಇಲ್ಲಿ ನೋಡಿಕೊಳ್ಳಿ ಎದುರಿಗೆ ಕಾಣುವಂಥ ಬೇಂದ್ರೆ ಅಜ್ಜ. ಯಾಕಂದ್ರೆ ನಾನು ಧಾರವಾಡ ಕೀಬೋರ್ಡ್ ಸ್ಕೂಲ್ನೊಳಗೆ ಕಲ್ತಾವ, ನಮ್ಗೆ ಸ್ಕೂಲ್ನಾಗ ಬೇಂದ್ರೆ ಅವ್ರ ಬಗ್ಗೆನ ಕಲಿಸ್ತಾ ಬಂದ್ರೆ ಒಂದು ಹಾಡು ನೆನಪಾಗತ್ತೆ ಅವ್ರು ಬರ್ತದ್ದು. ಮಳೆ ಬಂದ ಕಾಲಕ್ಕೆ ಒಳಗೆ ಯಾಕ ಕೂತೇವ, ಎಳೆಯೊಳಗ ಜಳಕ ಮಾಡೋಣ, ಬನ್ನಿ ಮೋಡಗಳ ಆಟ ನೋಡೋಣ. ಅಂದ್ರೆ ಈ ಧಾರವಾಡ ಮಲೆನಾಡಿನ ಅಂಚಿನ, ಮಲೆನಾಡಿನ ಗುಡ್ಡದ ತಪ್ಪಲಿನ ಪ್ರದೇಶದಲ್ಲಿರುವಂಥ ಕರ್ನಾಟಕ ವಿಶ್ವವಿದ್ಯಾಲಯ ಹಾಗೂ ಧಾರವಾಡ, ಅರ್ಧ ಧಾರವಾಡ. ನೀವು ಎಲ್ಲೇ ಬರ್ಬೇಕಂದ್ರೂ ಗುಡ್ಡ ಹತ್ತಿ ಇಳಿಯಬೇಕು ನಮ್ಮ ಧಾರವಾಡದಾಗ. ಅಂದ್ರೆ ಮಲೆನಾಡಿನ ಸೆರಗು ಹಸಿರು ವಾತಾವರಣ ತುಂಬಿದ ಧಾರವಾಡ ಇದ್ರೂ ಇದಕ್ಕೆ ಹೊಂದಿಕೊಂಡು ಬಯಲುಸೀಮೆ ಐತಿ. ಈ ಬಯಲುಸೀಮೆ ಯಾಕಂದ್ರೆ ರೈತರು ಅಂದ್ಕೊಳ್ಳೇನ ಪ್ರಶ್ನೆ ಬರೋದು ಎಲ್ಲ ಭಾಗದಲ್ಲಿನೂ ಇದ್ದಾರೆ. ಇತ್ತಾಗ ಉಡುಪಿ ಈ ಕಡೆನೂ ಬರ್ತಾರ, ಅಥವಾ ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಕೊಡಗು, ನಮ್ಮ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಒಬ್ಬೊಬ್ಬ ರೈತರ ಜೀವನನೂ ಒಂದೊಂದು ಥರ ಐತ್ರಿ. ಆದ್ರೆ ಜನಪದವನ್ನು ನಂಬಿ ಜನಪದವನ್ನೇ ಮೈಗೂಡಿಸಿಕೊಂಡು ಈ ರೈತ ಸಂಪ್ರದಾಯ ಬೆಳೆಯೋದು ಉತ್ತರ ಕರ್ನಾಟಕ ಭಾಗದೊಳಗೆ ಜಾಸ್ತಿ. ಯುಗಾದಿ ಮುಗಿದ ನೆಕ್ಸ್ಟ್ ತಕ್ಷಣನೂ ಮೊದಲು ಭೂಮಿ ಹದ ಮಾಡ್ಕೊಂಡ ನಂತರ ಮೋಡ ನೋಡ್ತೀವಿ, ಮಳಿ ಬರಲಿಲ್ಲ ಅಂದ್ರೆ ಮೊದ್ಲೇಕ ಮಣ್ಣಿನ ಪೂಜೆ ಚಾಲೂ ಮಾಡ್ತೀವಿ. ಆ ಮಣ್ಣು ಏನು ಅಂತಂದ್ರೆ ಒಂದು ಗುರುಜಿ ಅನ್ನುವಂಥ ಅದನ್ನು ತೊಗೊಂಬಂದು ಮನೆ ಮನೆಗೆ ಹೋಗಿ ಅಲ್ಲಿ ಕೇಳ್ತಾರೆ, ಎಷ್ಟು ಚಂದ ಜನಪದ ಹಾಡೈತಿ ಅಂದ್ರೆ, ಗುರುಜಿ ಗುರುಜಿ ಎಲ್ಲಾಡಿ ಬಂದಿ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ, ಕಾರ ಮಳೆಯೇ ಕಪ್ಪತ್ತ ಕೊಳೆಯೇ ಕಪ್ಪತ್ತ ಮಳೆಯೇ ಸುರಿ ಸುರಿಯು ಮಳೆಯರಾಯ, ಸುಣ್ಣ ಕೊಡ್ತೀನಿ ಸುರಿಯ ಮಳೆಯೇ, ಬಣ್ಣ ಕೊಡ್ತೀನಿ ಬಾರಲಿ ಮಳೆಯೇ, ಸುಣ್ಣ ಬಣ್ಣ ಕೊಡ್ತೀನಿ ಸುರಿ ಸುರಿಯು ಮಳೆರಾಯ. ಇಲ್ಲಿ ಕಾರ ಮಳೆ ಮತ್ತು ಕಪ್ಪತ್ತ ಮಳೆ ಉತ್ತರ ಕರ್ನಾಟಕದ ನಮ್ಮ ಗದಗ ಇಂದ ಪ್ರಾರಂಭವಾಗುವಂಥ ಕಪ್ಪತ್ತ ಗುಡ್ಡದ ಉದಾಹರಣೆ ಇಲ್ಲಿ ಬರುತ್ತೆ. ಈ ಗುಡ್ಡ ಏನು ಅಂತಂದ್ರೆ ಮೊನ್ನೆ ಲಾಸ್ಟ್ ಇಯರ್ ಭಾರತದೊಳಗನೆ ಎರಡನೆಯ ಪರ್ವತಗಳ ಸಾಲು ಸ್ವಚ್ಛ ಗಾಳಿ ಕೊಡುವಂಥದ್ದು ಒಂದು ಸರ್ಟಿಫೈಡ್ ಆಗೈತೆ. ಅಂದ್ರೆ ಈ ಪರ್ವತದ ಮೇಲೆ ಹಾಲು ಮತದ ಹಿರಿ ಹಿರಿ ಮನುಷ್ಯ ಒಂಬತ್ತು ದಿನ ಒಂದು ವ್ರತ ಮಾಡಿ ತನ್ನ ಪವಿತ್ರವಾದ ಕಂಬಳಿ, ಕಂಬಳಿ ಅದನ್ನು ಹೊತ್ಕೊಳಕ್ಕೆ ಉಪಯೋಗಿಸಂಗಿಲ್ಲ, ಹಾಸ್ಕೊಳಕ್ಕೆ ಉಪಯೋಗಿಸಂಗಿಲ್ಲ, ಕೇವಲ ಪೂಜಾ ಕಾರ್ಯಕ್ಕೆ ಉಪಯೋಗಿಸ್ತಾರ. ಕುರಿಯ ಮೊದಲ ಬಂದಂತಹ ಮರಿ ಉಣ್ಣೆಯಿಂದ ತಯಾರಿಸಿತ್ತು. ಆ ಹಾಲು ಮತದ ವ್ಯಕ್ತಿ ಗುಡ್ಡ ಇದ್ರ ಗುಡ್ಡದ ಮೇಲೆ ನಿಂತು ಕಂಬಳಿ ಬೀಸಿದ್ರೆ ಭೂಮಿಗೆ ಬಳಿ ಮಳಿ ಬರುತ್ತ ಅನ್ನುವಂಥ ನಂಬಿಕೆ ಉತ್ತರ ಕರ್ನಾಟಕದೊಳಗೈತಿ.
ಮಳಿ ಬಂತು, ಮೊದಲೇಕ ಮಾಡೋದು ನಾವು ಮಣ್ಣೆತ್ತಿನ ಅಮಾವಾಸ್ಯೆ. ಮಣ್ಣು ತೊಗೊಂಬರ್ತೀವಿ, ಮಣ್ಣಿನ ಪೂಜೆ ಮಾಡ್ತೀವಿ. ಅಲ್ಲಿ ಹೇಳ್ತೀವಿ, ಬಸವಣ್ಣ ನಿನ್ನ ಸಹಾಯ ಸಹಕಾರ ನಮಗೆ ಬೇಕು, ನಿನ್ನಿಲ್ದ ಬೆಳೆ ಇಲ್ಲ. ಅದಕ್ಕೆ ಮೊದಲ ನಿನ್ನ ಮೊದಲನೇ ಪೂಜೆ ಮಣ್ಣಿನ ಪೂಜೆ ರೈತ ಮಾಡೋದು ಬಸವಣ್ಣಗ. ಅದು ಆದ ನಂತರ ನಡಕ ಆಷಾಢ ಮಾಸ ಈಗ ಸದ್ಯ ನಡೆದೈತ್ರಿ. ಈ ಆಷಾಢ ಮಾಡಿದಾಗ ಮತ್ತು ಮಣ್ಣಿನ ಪೂಜೆನ ಮಾಡ್ತೀವಿ, ಅಲ್ಲಿ ಮಳಿನ ಕೇಳ್ತೀವಿ ನಾವು. ಈ ವರ್ಷ ಮಳಿ ಹೆಚ್ಚಿಗೆ ಆಗೈತಿ, ಓಕೆ. ಹೋದ ವರ್ಷ ಮಳಿನ ಗೊತ್ತಿದ್ದಿಲ್ಲ, ಅದು ಓಕೆ. ಬಟ್ ಇಲ್ಲಿ ಏನೈತಿ ಅಂದ್ರೆ, ಇಲ್ಲಿ ಗುಳ್ಳವ್ವ ಅಂತೇಳಿ ಪ್ರತಿ ಮಂಗಳವಾರ ದಿನ ನಾಲ್ಕು ಅಥವಾ ಐದು ಮಂಗಳವಾರ ನಮ್ಮ ರೈತರು ಪೂಜೆ ಮಾಡ್ತೀವಿ. ಅವಾಗ ಎಷ್ಟು ಚಂದ ಹಾಡು ಹಾಡ್ಕೊಂತ ಗುಡ್ಡಕ್ಕೆ ಹೋಗಿ ಬರ್ತೀನಿ, ಗುಲಗಂಜಿ ತರ್ತೀನಿ, ಕಾಶಿಗೆ ಹೋಗಿ ಬರ್ತೀನಿ, ಕುಸುಬಿ ಬೀಜ ತರ್ತೀನಿ. ಇದಕ್ಕೆ ಇದರ ಅರ್ಥ ಗುಲಗಂಜಿ ಅನ್ನೋದನ್ನ ಯಾಕೆ ಪೂರ್ವಜರು ಉಪಯೋಗಿಸಿದರು? ಅದನ್ನು ಗುಲ್ಗಂಜಿ ಅಲ್ಲ ರೀ, ಅದು ಇನ್ನೊಂದು ಯಾವುದೋ ಬರುತ್ತೆ, ಹೆಸರು ನೆನಪಿಗೆ ಬರವಲ್ದು. ಯಾರ ಹೇಳ್ತೀರಿ? ಅಲ್ಲ ರೀ, ಹ್ಮ್ ಕೆಂಪು ಮತ್ತು ಮ್ಯಾಗ ಕೆಂಪು ತಲೆ ಇರುತ್ತೆ ಗುಲ್ಗಂಜಿ. ಹ್ಞೂ ರೀ. ಯಾಕೆ ಇದನ್ನ ರೈತರ ಹೆಸರು ತಗೊಂಡ್ರು ಅಂತಂದ್ರೆ, ನಮ್ಮ ಮುಂಗಾರು ಬೆಳೆಯಲ್ಲಿ ಬರುವಂತ ಬೆಳೆಗಳಿಗೆಲ್ಲ ಮ್ಯಾಕ್ ಕಪ್ಪಿನ ಹೆಸರು, ಉದ್ದ ಕಪ್ಪಿದ್ರೆ ಮ್ಯಾಗ ಬೆಳಿ ಐತಿ, ಹೆಸರು ಮೈಯೆಲ್ಲ ಹಸಿರಿದ್ರು ಮ್ಯಾಗ ಕಪ್ಪು ಐತಿ. ಆ ಗುಲ್ಗಂಜಿ ಉದಾಹರಣೆ ತಗೊಂಡ್ವಿ. ಅದನ್ನ ತರ್ತೀವಿ ಬ ಬ ಅಂಥೇಳಿ ಕೇಳ್ಕೊಂತ ಮಳಿ ಕರಿತಾ ಒಂದು ಮಣ್ಣಿನ ಪೂಜೆ ಮಾಡಿದ್ವಿ. ಸೊ ಈ ರೀತಿ ಒಂದೊಂದು ಮಣ್ಣಿನ ಪೂಜೆಗಳನ್ನು ಮಾಡ್ಕೊಂತ ನಾಗರಮಾಶಿ ಮಾಡ್ತೀವಿ. ನಾಗಪ್ಪ ನಿನ್ ಬೆಳೆಯೇನೋ ಬರತೈತಿ, ವಿಷ ಜಂತುಗಳು ತಿಂದು ಹಾಳು ಮಾಡದಿರ್ಲಿ, ಹಾಲೆರಿತೀನಿ ನಿನಗಂತೇಳಿ ಕೇಳ್ಕೊಳೋ ರೈತ ಮುಂದೆ ಮೊನ್ನೆ ಗಣೇಶನ ಪೂಜೆ ಮಾಡ್ತಾನ. ಬೆಳೆ ಕೈಗೆ ಸೇರೋ ಹಂತದೊಳಗೈತಿ, ವಿಘ್ನ ಬರ್ದಂಗೆ ಕೈ ಸೇರ್ಲಿ ಅಂತ ಕೇಳ್ಕೊಂತೀವಿ. ಅದಾದ ಗಣೇಶನ ಮುಗಿದ ಐದನೇ ದಿನ ಸಮೃದ್ಧಿಯ ಸಂಕೇತವಾಗಿ ರೈತ ಅಷ್ಟಿಗೆ ಕೊಡ ತುಂಬ್ತಾನ. ಈ ಅಷ್ಟಿಗೆ ಕೊಡ ತುಂಬುದ್ರ ಉದ್ದೇಶ ಏನು ಅಂದ್ರೆ, ಮುಂದೆ ಬರೋ ಬೆಳೆ ಈ ಕೊಡ ತುಂಬಿದಂಗೆ ಸುಖ ಸಮೃದ್ಧಿಯಿಂದ ಬರ್ಲಿ ಅಂತ ಹೇಳಿ ಬೇಡ್ಕೊಂತೀವಿ. ಅದಾದ ಐದನೇ ದಿನಾನ ಜೋಕುಮಾರನ್ ಸ್ಟಾರ್ಟ್ ಆಗತ್ರಿ. ಇದು ಮಣ್ಣಿನ ಪೂಜೆನ. ಇಲ್ಲಿ ಜೋಕುಮಾರನ್ ಯಾಕೆ ಕರೆದ್ವಿ ಅಂದ್ರೆ, ಮೊದಲು ಮುಂಗಾರಿ ಮಳೆ ಕಳೆದಿದ್ವಿ, ಗುರುಜಿ ಗುರುಜಿ ಕುಂದ್ರಿಸಿ. ಈಗ ಹಿಂಗಾರು ಮಳೆ ಕಳಿತೀವಿ, ಯಾಕಂದ್ರೆ ನಮ್ಮ ಎರಡನೇ ಬದುಕು ಜೀವನ ರೈತನಿಗೆ ಬೇಕು. ಅವಾಗನು ಕೇಳ್ತಾರೆ ಜೋಕುಮಾರ್ ಅಂದ್ ಏನು ಅಂತಂದ್ರೆ, ಜೋಕುಮಾರ್ ಯಾರು ಏನು ಅನ್ನೋದನ್ನ ಇವತ್ತು ನಮ್ಮ ಪಾಠ ಪಠ್ಯಕ್ರಮದಿಂದನೂ ಹೊರಗೆ ಹೋಗೈತಿ, ಮಕ್ಕಳಿಗೂ ಗೊತ್ತಿಲ್ಲ, ಸಿಟಿಯವರಿಗೂ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ನಾವು ಮೊಬೈಲ್ ಒಳಗೆ ಬದುಕಾಗ್ತೀವಿ.
ಮೊಬೈಲ್ನಾಗ ಏನೈತೆ ಅಷ್ಟೇ ಗೊತ್ತೈತಿ, ಉಂದದ್ದು ಏನೂ ಗೊತ್ತಿಲ್ಲ. ಯಾಕಂದ್ರೆ ಜೋಕುಮಾರನ ಕುಂದ್ರಿಸಿ ಅವನ ಆಯುಷ್ಯ ಇರೋದೇ ಏಳು ದಿನ. ಪಾರ್ವತಿಯ ಒಬ್ಬ ಮಗ ಮಣ್ಣಿನ ಮೈ ಮಣ್ಣಿನಿಂದ ತಯಾರಿಸಿದ ಅಂತ ಒಂದು ಕತೆ ಒಂದ್ ಕಡೆ ನಮ್ಮ ಪೂರ್ವಜರ ಕತೆ ಹೇಳಿದ್ರೆ, ಇನ್ನೊಂದು ಕಡೆ ಜೋಕು ಋಷಿ ಮತ್ತು ಎಲೆಗೌರಿಯ ಮಗ ಅಂತನೂ ಹೇಳ್ತಾರ. ಇವಾಗ ಅಲ್ಪಾವಶಿ, ಏಳು ದಿನ ಬದುಕ್ತಾನ, ಏಳು ದಿನದೊಳಗೆ ಬಿತ್ತಿದ ಹೊಲದೊಳಗೆ ಮುತ್ತಿನ ಚೆಂಡು ಹಾಡ ಆಟ ಆಡ್ತಾನ ಅಂತಂದು ಹೇಳ್ಕೊಂತ ನಮ್ಮ ಹಿಂಗಾರಿ ಬೆಳೆಗೆ ನಾಂದಿ ಆಡುವಂತ ಈ ರೈತ ಸಂಸ್ಕೃತಿ. ಮಳಿ ಬರ್ಲೋ ಬಿಡ್ಲಿ, ಬಿತ್ತದನ್ನು ಬಿಟ್ ಬಿಟ್ಟಿಲ್ಲ, ಬೆಳೆದನ್ನು ಮರೆತಿಲ್ಲ. ಯಾಕಂದ್ರೆ ನಮ್ಮ ಜಾನಪದದ ಗೀತೆ ಒಳಗ ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬಾರಕೊಲ್ಲು ಬಂಗಾರದ ಶೆಡ್ಡೆ ಹಿಡ್ಕೊಂಡು ಹೊನ್ನ ಬಿತ್ತ್ಯಾರ ಹೊಳೆ ಸಾಲ. ನಾವು ಬಿತ್ತುದು ಏನೋ ಬಿತ್ತಿದ್ರು ಅದು ಯಾವುದೇ ಬೆಳೆ ಇರಲಿ ಅದು ಹೊನ್ನ ಅಂತ ತಿಳ್ಕೊಂಡು ಬದುಕುವಂತ ರೈತ ಜೀವ. ಅದ್ರೊಳಗೆ ಒಂದು ಹೇಳ್ತಾರ, ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಮುಂದಿನ ವರ್ಷ ಬೆಳೆ ಬರಲು ಬಂಗಾರದ ಹುರಿಗೆಜ್ಜೆ ತರುವೆ ಬಸವಣ್ಣ. ತನ್ನ ಎತ್ತಿಗೆ ಹೇಳ್ತಾನ, ಆ ವರ್ಷ ಹಂಗಾತ ಹೋಗ್ಲಿ ಬಿಡು, ಈ ವರ್ಷ ಹಿಂಗಾತ, ಮುಂದಿನ ವರ್ಷ ಮಳೆ ಬಂದ್ರೆ ಬಂಗಾರದ ಹುರಿಗೆಜ್ಜೆ ಕೊಡ್ತೀನಿ ಅಂದ್ರೆ ಏನ್ರಿ? ಭರವಸೆಯ ಜೀವನ ಬದುಕುವಂತ ರೈತ ಈ ನಮ್ಮ ಈ ದಿನ ನೆನೆಲಿಕ್ಕೆ ಅಥವಾ ಈ ಕಾನ್ಸೆಪ್ಟಿಗೆ ನನಗೆ ಒಂದು ಖುಷಿ ಅನ್ಸುತ್ತೆ. ಯಾಕಂದ್ರೆ ನಾನು ನನ್ನ ತಂದೆ ಕರ್ನಾಟಕ ವಿಶ್ವವಿದ್ಯಾಲಯ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ನಾಗ ಸರ್ವಿಸ್ ಮಾಡ್ತಿದ್ರು. ಹತ್ತೊಂಬತ್ತು ನೂರ ತೊಂಬತ್ತಾರು ತೀರ್ಕೊಂಡ ನಂತರ ತೊಂಬತ್ತಾರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಲ್ಲಿವರೆಗೆ ಕೃಷಿ, ವಕೀಲ ವೃತ್ತಿ, ಉಪನ್ಯಾಸ ಮೂರನ್ನೂ ನಿಭಾಯಿಸ್ಕೊಂಡು ಹೊಂಟಿದ್ದೀನಿ. ಧಾರವಾಡ ಜೆ ಎಸ್ ಎಸ್ ಕಾಲೇಜ್ನೊಳಗೆ ಅತಿಥಿ ಉಪನ್ಯಾಸಕರು, ಹನ್ನೆರಡುವರೆಗೆ ಪೀರಿಯಡ್ ಮುಗೀತಂದ್ರೆ ವಕೀಲ ವೃತ್ತಿ, ಸಂಡೇ ಬಂತು ಅಂತ ಹೊಲ. ಈ ಮೂರು ವೃತ್ತಿಯೊಳಗೆ ಸುಖ ಕೊಡೋದು ಯಾವುದು ಅಂತ ನೀವು ಕೇಳ್ಬೋದು. ಮೂರು ಅಷ್ಟೇ ಅದಾವ ಕರೀರಿ, ಆದ್ರೆ ಆ ರೈತನ ಜೀವನದೊಳಗಿನ ನೋವು ಸುಖದಷ್ಟು ಎಲ್ಲೂ ಕಂಡಿಲ್ಲ. ಬೀಜ ಬಿತ್ತೀವಿ, ಆದ್ರೆ ಒಂದು ಸಂಕಟ ಇರುತ್ತೆ, ಹುಟ್ಟುತ್ತೈತೋ ಇಲ್ಲ, ಯಾವ ಕಂಪನಿ ಬೀಜ ಹಾಕಿವಿ ಅನ್ನೋದು ಸಂಬಂಧ ಇಲ್ಲ. ಆದ್ರೆ ನಾವೇನ್ ಮಾಡತ್ತೀವಿ ಅಂದ್ರೆ ಹಳೆಯ ಪೂರ್ವಜರು ಕೊಟ್ಟ ಬೀಜಗಳನ್ನು ಮರೆ ಹಾಕ್ತೀವಿ. ನನ್ನ ಪ್ರಗತಿಪರ ರೈತ ಅನಿಸ್ಕೊಳಕ್ ಕಾರಣ ಏನು ಅಂದ್ರೆ ಪೂರ್ವಜರು ಕೊಟ್ಟಂತ ಬೀಜಗಳನ್ನ ಮರಳಿ ತರ್ಲಿಕ್ಕೆ ಪ್ರಯತ್ನ ಮಾಡತ್ತೀವಿ. ಯಾಕಂದ್ರೆ ಇವತ್ತೆಲ್ಲರೂ ಭಾಳ ಚಂದ, ಯಾರ ಮನೆಗೆ ಬಂದ್ಕೊಳ್ಳೋಣ, ಗೆಸ್ಟ್ ಬಂದ್ಕೊಳ್ಳಿ, ನಮ್ಮ ಮೊದಲನೇ ಪ್ರಶ್ನೆ ಲೆಸ್ಸು ಪ್ಲಸ್ಸು, ಶುಗರ್ ಲೆಸ್ಸು ಬೇಕು ಶುಗರ್ ಪ್ಲಸ್ ಬೇಕು. ಅವಾಗ ಮತ್ತೆ ಡೈಲಾಗ್ ಐತ್ರಿ, ಶುಗರ್ ಲೆಸ್ ಮಾಡ್ರಿ ಅನ್ಕೊಂಡೆ ಪದ್ಮಭೂಷಣ ಪ್ರಶಸ್ತಿ ಬಂದಂಗೆ ಕೇಳ್ತಾರೆ ಮನೆಯವ್ರು, ನಿಮಗೂ ಬಂತ್ರಿ.